ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಇವತ್ತು ವೆದರ್ ತುಂಬ ಚೆನ್ನಾಗಿದೆ, ಫುಲ್ ಸನ್ನಿ ಇದೆ, ಸೂರ್ಯನ ಬೆಳಕು ತುಂಬ ಚೆನ್ನಾಗಿದೆ. ಅದರಿಂದ ನಿಮಗೆ ನಮ್ಮ ಮನೆಯ ಸುತ್ತಮುತ್ತ ಹೇಗಿದೆ ಅಂತ ತೋರಿಸೋಣ ಅಂತ ಅನಿಸ್ತಾ ಇದೆ. ಈಗ ನಾನು ಬಾಲ್ಕನಿ ಹತ್ರ ಹೋಗ್ತಾ ಇದ್ದೀನಿ, ನಮ್ಮ ಮನೆಯ ಬಾಲ್ಕನಿ ಹತ್ರ. ನೋಡಿ, ನಾನೀಗ ನಿಮಗೆ ಲೆಫ್ಟ್ ಸೈಡ್ ತೋರಿಸ್ತಾ ಇದ್ದೀನಿ. ಈ ಲೆಫ್ಟ್ ಸೈಡ್ ಹೋದರೆ ಸ್ಕೈ ಟ್ರೈನ್ ಸ್ಟೇಷನ್ ಇದೆ. ಅಂದರೆ ಮೆಟ್ರೋ ಟ್ರೈನ್ ಸ್ಟೇಷನ್ ಅಂತ ಹೇಳ್ತೀವಲ್ಲ ನಾವು ಬೆಂಗಳೂರಿನಲ್ಲಿ, ಹಾಗೆ ಸ್ಕೈ ಟ್ರೈನ್ ಸ್ಟೇಷನ್ ಇದೆ. ಶಾಪಿಂಗ್ ಮಾಲ್ ಇದೆ, ಸೂಪರ್ ಮಾರ್ಕೆಟ್ಸ್ ಇದೆ, ಕಾಫಿ ಶಾಪ್ಸ್ ಇದೆ. ಎಲ್ಲ 5-10 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಈಗ ರೈಟ್ ಸೈಡ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ರೈಟ್ ಸೈಡ್ ನೋಡಿದ್ರೆ ಫುಲ್ ಬಿಲ್ಡಿಂಗ್ಸ್ ಇದ್ದಾವೆ. ಇಲ್ಲೇ 2 ನಿಮಿಷದಲ್ಲಿ ನಡ್ಕೊಂಡು ಹೋಗೋ ಅಷ್ಟು ದೂರದಲ್ಲೇ ಒಂದು ಪಾರ್ಕ್ ಇದೆ. ನನ್ನ ಮಗಳಿಗೆ ಆಗಾಗ ಕರ್ಕೊಂಡು ಹೋಗ್ತಾ ಇರ್ತೀನಿ ಅಲ್ಲಿ ಆಟ ಆಡ್ಸೋದಕ್ಕೆ. ಬನ್ನಿ, ಇದೆಲ್ಲವನ್ನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಫಟಾಫಟ್ ಅಂತ ಏನಾದರೂ ಅಡುಗೆ ಮಾಡಿಬಿಡೋಣ. ಏನಿದು ಸೊಪ್ಪು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಇದು ದಂಟದ ಸೊಪ್ಪು. 5-6 ವರ್ಷ ಆದಮೇಲೆ ನಮಗೆ ಫಸ್ಟ್ ಟೈಮ್ ಸಿಕ್ಕಿರೋದು, ನಮಗೇನೆ ಆಶ್ಚರ್ಯ ಆಯಿತು. ಅದಕ್ಕೆ ದಂಟನ ಸೊಪ್ಪಿನ ಸೊಪ್ಪು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ತುಂಬ ಇಷ್ಟ. ಅಡುಗೆ ಶುರು ಮಾಡ್ತಾಯಿದ್ದೀನಿ. ಮೊದಲು ಕುಕ್ಕರ್ಗೆ 2 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ 2 ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಬಾಡಿಸ್ಕೊಂಡು ಒಂದು 4 ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಒಂದು ಟೊಮ್ಯಾಟೊ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ದಂಟಿನ ಸೊಪ್ಪು ಕೂಡ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅರ್ಧ ಕಪ್ ತೊಗರಿಬೇಳೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಸಾರಿಗೆ ಅಳತೆಗೆ ಬೇಕಾದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ.
2 ಸ್ಪೂನ್ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡು ಕುಕ್ಕರ್ನ ಮುಚ್ಚಿ 2 ವಿಶಿಲ್ ತಗೊಳ್ತೀನಿ. ಸಾರು ರೆಡಿ ಆಯಿತು. ಈಗ ಒಗ್ಗರಣೆ ಹಾಕೊಬಿಡೋಣ ಬನ್ನಿ. ಒಗ್ಗರಣೆಗೆ 2 ಸ್ಪೂನ್ ಎಣ್ಣೆ ಸೇರಿಸಿದ್ದೀನಿ. ಅದಕ್ಕೆ ಸಾಸಿವೆ ಸೇರಿಸ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಸೇರಿಸಿ ಸ್ವಲ್ಪ ಹಿಂಗು ಹಾಕೋಬಿಡೋಣ. ಒಗ್ಗರಣೆಯನ್ನು ಸಾರಿಗೆ ಬೆರೆಸಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಯಲು ಬಿಟ್ಟರೆ ಸಾರು ರೆಡಿಯಾಗುತ್ತೆ. ಫೈನಲಿ ದಂಟಿನ ಸೊಪ್ಪು ಸಾರು ರೆಡಿಯಾಯಿತು. ಈ ಸಾರು ಮುದ್ದೆ ಜೊತೆಗೆ ಮತ್ತು ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೊರಗಡೆ ಹೋಗೋಣ. ಇವಾಗ ನಮ್ಮನೆ ಸುತ್ತಮುತ್ತ ಹೇಗಿದೆ ಅಂತ ನೋಡೋಣ. ಈಗ ಮೊದಲು ಬಲಗಡೆ ಹೋಗೋಣ. ಅಲ್ಲಿ ಮಕ್ಕಳ ಪಾರ್ಕ್ ಇದೆ. ಇಲ್ಲಿಂದ 2-3 ನಿಮಿಷ ಅಷ್ಟೇ ನಡ್ಕೊಂಡು ಹೋಗ್ಬೋದು. ನೋಡಿ, ನನ್ನ ಮಗಳನ್ನು ಸ್ಟ್ರಾಲರಲ್ಲೇ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ನಡುವೆ ಅಡ್ಜಸ್ಟ್ ಆಗ್ತಾ ಇದ್ದಾಳೆ. ಮೊದಲು ತುಂಬ ಅಳ್ತಾಯಿದ್ಲು ಸ್ಟ್ರಾಲರಲ್ಲಿ ಕೂತ್ಕೊಳ್ಳೋದಕ್ಕೆ. ಸುತ್ತಮುತ್ತ ಬರೀ ಬಿಲ್ಡಿಂಗ್ಸೇ ಇದೆ ಇಲ್ಲಿ. ನೋಡಿ, ಮಾತಾಡ್ತಾ ಮಾತಾಡ್ತಾ ಪಾರ್ಕ್ ಬಂದೇ ಬಿಡ್ತು. ಪಾರ್ಕಲ್ಲಿ ಮಕ್ಕಳೆಲ್ಲ ಆಗಲೇ ಆಟ ಆಡ್ತಾ ಇದ್ದಾರೆ. ಚೆನ್ನಾಗಿ ಬಿಸಿಲು ಹೊಡಿತಾ ಇದೆ. ಜಾರಬಂಡೆ, ಟೆನ್ನಿಸ್ ಎಲ್ಲ ಆಟ ಆಡೋಕ್ಕೆ ಅವಕಾಶ ಇದೆ ಇಲ್ಲಿ ಪಾರ್ಕಲ್ಲಿ. ನಾನು ಆಗಾಗ ನನ್ನ ಮಗಳನ್ನ ಕರ್ಕೊಂಡು ಬರ್ತಾ ಇರ್ತೀನಿ. ಇವತ್ತು ಬಿಸಿಲಿತ್ತಲ್ಲ, ಅದರಿಂದ ಇವತ್ತು ಕೂಡ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ.
ವಿಂಟರ್ ಸೀಸನಲ್ಲಿ ಎಲ್ಲ ಎಲೆಗಳು ಉದುರೋಗ್ಬಿಟ್ಟಿರುತ್ತೆ. ಈಗ ಸ್ಪ್ರಿಂಗ್ ಶುರುವಾಗಿದೆ ಅಲ್ವಾ, ಎಲೆಗಳು ಚಿಗುರೋಕ್ಕಿಂತ ಮುಂಚೆ ಹೂಗಳು ಬಿಡ್ತವೆ ಎಲ್ಲ ಮರಗಳಲ್ಲೂ. ಇದಕ್ಕೆ ಚೆರಿ ಬ್ಲೋಸಮ್ ಅಂತ ಹೇಳ್ತೀವಿ. ಎಷ್ಟು ಸುಂದರವಾಗಿದೆ ನೋಡಿ. ಪಾರ್ಕ್ ಕೂಡ ನೋಡಿ ಎಷ್ಟು ಕ್ಲೀನಾಗಿದೆ. ಎಲ್ಲೂ ಕೂಡ ಒಂದು ಪ್ಲಾಸ್ಟಿಕ್ ಇರಲಿ, ಟಿಶ್ಯೂ ಪೇಪರ್ ಇರಲಿ, ಏನೂ ಇಲ್ಲ. ನನ್ನ ಮಗಳು ಜಾರಬಂಡೆ ಆಟ ಆಡ್ತಾ ಇದ್ದಾಳೆ. ಈಗ ಪಾರ್ಕಿಂದ ಹೊರಡ್ತಾ ಇದ್ದೀವಿ. ಇಲ್ಲೇ ರೋಡ್ ಸೈಡಲ್ಲಿ ಮತ್ತೊಂದು ಚೆರಿ ಬ್ಲೋಸಮ್ ಟ್ರೀನ ನೋಡ್ಬೋದು. ಇದಕ್ಕೆ ಮ್ಯಾಗ್ನೋಲಿಯಾ ಅಂತ ಹೇಳ್ತಾರೆ. ಇಲ್ಲಿ ಈ ಥರ ಹೂವಿನ ಮರಗಳನ್ನು ಎಲ್ಲ ರೋಡ್ ಸೈಡಲ್ಲೂ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇದು ತುಂಬ ದಪ್ಪದಾಗಿರುತ್ತೆ, pinkish colour, light pink, white colour. ಈಗ ಮತ್ತೆ ಮನೆ ಹತ್ರ ಬಂದೆ. ಮನೆಯ ಲೆಫ್ಟ್ ಸೈಡ್ ಹೇಗಿದೆ ಅಂತ ತೋರಿಸೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಮೆಟ್ರೋ ಟ್ರೈನ್ ಇದೆಯಲ್ಲ, ಹಾಗೆ ಇಲ್ಲಿ ಸ್ಕೈ ಟ್ರೈನ್ ಇದೆ ನೋಡಿ. ಎಷ್ಟು ಹತ್ರದಲ್ಲಿದೆ. ರೋಡ್ ಕ್ರಾಸ್ ಮಾಡಿದ ತಕ್ಷಣ ಸ್ಕೈ ಟ್ರೈನ್ ಸ್ಟೇಷನ್. ಎಲ್ಲದಕ್ಕೂ ಕನ್ವೀನಿಯೆಂಟ್ ಆಗಿದೆ. ಇಲ್ಲೇ ಬಸ್ ಸ್ಟಾಪ್ ಕೂಡ ಇದೆ. ಕಾಫಿ ಶಾಪ್ಸ್ ಇದೆ, ಸ್ಟಾರ್ಬಕ್ಸ್, ಟಿಮ್ ಹಾರ್ಟನ್ಸ್.
Bus facilities ಎಲ್ಲ ಇಲ್ಲಿ ತುಂಬ ಚೆನ್ನಾಗಿದೆ. ಈಗ ರೋಡ್ ಕ್ರಾಸ್ ಮಾಡ್ತಾ ಇದ್ದೀನಿ. ಶಾಪಿಂಗ್ ಮಾಲ್ ಇದೆ ಇಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ಬಸ್ ಸ್ಟಾಪು ಈಗ ನೀವು ನೋಡ್ತಾ ಇರೋದು. ನೋಡಿ ಎಷ್ಟು ಹತ್ರದಲ್ಲಿದೆ bus stop, shopping centre, super market ಮತ್ತು ಸ್ಕೈ ಟ್ರೈನ್ ಎಲ್ಲ ಎಷ್ಟು ಹತ್ರದಲ್ಲಿದೆ. ಎಲ್ಲ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, 5-10 ಮಿನಿಟ್ಸ್. ಈಗ ಮಾಲ್ ರೀಚ್ ಆದ್ವಿ. ಸ್ಟ್ರಾಲರ್ನಲ್ಲಿ ಕರ್ಕೊಂಡೋಗೋ ಮಕ್ಕಳಿಗೆ ಇಲ್ಲಿ ಎಷ್ಟು ಅನುಕೂಲ ಮಾಡಿದ್ದಾರೆ ನೋಡಿ. ಸ್ಟ್ರಾಲರ್ ರ್ಯಾಂಪ್ ಮಾಡಿದ್ದಾರೆ. ಇವಾಗ ಮಾಲ್ ಎಂಟ್ರ್ ಆಗ್ತಾ ಇದ್ದೀವಿ. ಎಂಟ್ರ್ ಆದ ತಕ್ಷಣ ಇಲ್ಲಿ ಬ್ಲೆನ್ಸ್ ಕಾಫಿ ಅಂತ ಒಂದು ಕಾಫಿ ಶಾಪ್ ನೋಡ್ಬೋದು. ಇಲ್ಲಿ ಕಾಫಿ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಸಲ ಕುಡ್ದಿದ್ದೀನಿ, ನಂಗೆ ತುಂಬ ಇಷ್ಟ Blenz coffee compare to Starbucks coffee. ಹೀಗೆ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ನೀವು ಹೋಗ್ತಾ ಹೋಗ್ತಾ ನೋಡ್ಬೋದು ಎಲ್ಲ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಸ್ಟೋರ್ಸ್ ಎಲ್ಲ ನೋಡ್ಬೋದು ಇಲ್ಲಿ.
ನನ್ನ ಮಗಳಿಗೆ ಜಾಕೆಟ್ ತೊಗೊಳ್ಳೋಣ ಅಂತ ಇಲ್ಲಿ ಒಂದು ಸ್ಟೋರ್ ಇತ್ತು, ಜಾಕೆಟ್ ಸ್ಟೋರು. ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟು ಕಲರ್ಫುಲ್ ಜಾಕೆಟ್ಸ್ ಇದೆ ಮಕ್ಕಳಿಗೆ. ನೋಡ್ತಾ ಇದ್ದರೆ ಎಲ್ಲನೂ ತೊಗೊಳ್ಳೋಣ ಅಂತ ಅನಿಸ್ತಾ ಇದೆ. ಯಾವ್ದು ತೊಗೊಳ್ಬೇಕು, ಯಾವ್ದು ಬಿಡಬೇಕು ಅಂತ ತುಂಬ ಕನ್ಫ್ಯೂಷನ್ ಆಗ್ತಾಯಿದೆ. ಕೊನೆಗೂ ನಾವು ಒಂದು ಜಾಕೆಟನ್ನು ನನ್ನ ಮಗಳಿಗೆ ಸೆಲೆಕ್ಟ್ ಮಾಡಿದ್ವಿ. ಈ ಜಾಕೆಟ್ ತೊಗೊತಾ ಇದ್ದೀನಿ. ಇಲ್ಲಿ ಜಾಕೆಟ್ಸ್ ಇರಲೇಬೇಕು, ಯಾಕಂದರೆ ತುಂಬ ಚಳಿ ಇರುತ್ತೆ. ಹಾಗೆ ಜಾಕೆಟ್ಸ್ ಜೊತೆಗೆ ಎರಡು ಸ್ವೆಟ್ ಶರ್ಟ್ಸ್ ಕೂಡ ತಗೊಂಡೆ ನನ್ನ ಮಗಳಿಗೆ. ಆಯಿತು. ಸ್ಟ್ರಾಲರ್ ಇರೋದ್ರಿಂದ ಎಲ್ಲ ಏನೇ ತೊಗೊಂಡ್ರು, ಏನೇ ಶಾಪಿಂಗ್ ಮಾಡಿದ್ರು ಅದರಲ್ಲೆಲ್ಲ ಇಟ್ಕೊಂಡು ಆರಾಮಾಗಿ ಓಡಾಡ್ತಾ ಇರ್ಬೋದು.
ಈಗ ಫುಡ್ ಕೋರ್ಟ್ ಬಂದಿದ್ದೀವಿ. ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಮಗಳು ಅಳಕ್ಕೆ ಶುರು ಮಾಡಿದ್ಲು. ಸ್ಟ್ರಾಲರಲ್ಲಿ ಕುತ್ಕೊಂಡು ಸಾಕಾಗಿತ್ತು ಅವಳಿಗೆ. ಅದಕ್ಕೆ ಸ್ವಲ್ಪ ಅವರಪ್ಪ ಸ್ವಲ್ಪ ಮಗಳನ್ನ ಓಡಾಡಿಸ್ತಾ ಇದ್ದಾರೆ. ಫುಡ್ ಕೋರ್ಟ್ ಬಂದ ತಕ್ಷಣ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಪಿಜ್ಜಾ ತೊಗೊಂಡಿದ್ದೀವಿ. ಇದು ಚೀಸ್ ಪಿಜ್ಜಾ, ಬಿಸಿಯಾಗಿದೆ, ಬೇಗ ತಿನ್ಕೊಂಬಿಡೋಣ. ಭಾಳ ರುಚಿಯಾಗಿತ್ತು. ಈಗ ವಾಲ್ಮಾರ್ಟ್ ಸೂಪರ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಎಲ್ಲ ಥರ ಪ್ರಾಡಕ್ಟ್ಸು ಸಿಗುತ್ತೆ. Groceries, fashion clothings, bedding, pharmacy ಕೂಡ ಇದೆ. ಕಾಸ್ಮೆಟಿಕ್ಸ್ ಕೂಡ ಇಲ್ಲಿ ಸಿಗುತ್ತೆ. ಗ್ರಾಸರೀಸ್ ಕೂಡ ಇಲ್ಲಿಂದ ತೊಗೊಂಡು ಹೋಗ್ತೀವಿ ನಾವು. ಎಲ್ಲ ಚೀಪರಾಗಿರುತ್ತೆ. ಇದು ಬೇಬೀಸ್ ಕ್ಲಾತಿಂಗ್ ಸೆಕ್ಷನ್. ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಎಲ್ಲ ಕಲರ್ಫುಲ್ ಮಕ್ಕಳ ಬಟ್ಟೆಗಳು ಎಷ್ಟು ಕ್ಲೀನಾಗಿ, ನೀಟಾಗಿ, ಅಚ್ಚುಕಟ್ಟಾಗಿ ಜೋಡಿಸಿದ್ದಾರೆ. ವಾಲ್ಮಾರ್ಟ್ ಸೂಪರ್ ಸೆಂಟರಿಂದ ಹೊರಗಡೆ ಬಂದ್ವಿ. ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ. ಮಧ್ಯಾಹ್ನ ಬಂದಿದ್ದು, ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಸುತ್ತಾಡಿ ಇನ್ನೇನೀಗ ಹೊರಡೋ ಸಮಯ ಬಂತು. ಮಾಲಿಂದ ಹೊರಗಡೆ ಬಂದ್ವಿ. ಓ, ಕತ್ಲಾಗ್ಬಿಟ್ಟಿದೆ. ನೈಟ್ ವ್ಯೂ ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು.
ಬೆಳಿಗ್ಗೆಯಿಂದ ಇಲ್ಲಿಯವರೆಗೂ ಹೀಗಿತ್ತು ನಮ್ಮ ದಿನಚರಿ. ಅದಕ್ಕೆ ಇದನ್ನು ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮುಖಾಂತರ ನಮಗೆ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು.